ಜೈ ಶ್ರೀರಾಮ್, ರಾಧೆ ರಾಧೆ. ಎಲ್ಲ ಫ್ರೆಂಡ್ಸ್ಗೂ welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ. ನೀವು ಚಲೋ ಇದ್ರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಏನೇ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ vlog ಸ್ಟಾರ್ಟ್ ಮಾಡೋಣ ಅಂತ. ಶೇರ್ ಮಾಡ. ಇವತ್ತಿನ vlog ಒಳಗೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಟೈಮ್ ಎಷ್ಟಾಗ್ಯದ ಅಂದ್ರೆ 10 ಮಣಿಗೆ 6:30 ಗಂಟೆ ಆಗ್ಯದ ರೀ. ಇವಾಗ vlog start ಮಾಡತ್ತೀನಿ ರೀ. ಯಾಕಂದ್ರೆ ಊರಿಂದ ಬಂದ ಬಳಕ ಎಲ್ಲ ಗಬಳ ತೆಗಿಯೋದು, ತೊಳೆಯೋದು, ಮಾಡೋದು, ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡ್ರಿ, ಫ್ರಿಜ್ ತೊಳ್ಕೊಂಡು, ಆ ಕಡೆ ಬಂಡೆಗಳು ತೊಳ್ಕೊಂಡು, ಕಿಚನ್ ತೊಳ್ಕೊಂಡು, ಎಲ್ಲ ಭಾಳ ಎಲ್ಲ ಮಾಡೋದಿತ್ತು. ಅದಕ್ಕೆ ಇವಾಗ vlog start ಮಾಡತ್ತೀನಿ ರೀ. ಬಕ್ಕಿನ ಕಮ್ಮಾಗಿಲ್ಲ ಹಂಗಂತೂ ಮಾತಾಡಕ್ಕೂ ಬರ್ಲಾಗ್ಯದ ರೀ. ಸೊ ಬಟ್ಟೆಗಳೆಲ್ಲ ಮಡ್ಚ್ಕೊಂಡು ಎಲ್ಲ ಕಡೆ ಕಡೆ ಆಗಿದ್ದು, ಫ್ರಿಜ್ ತೊಳ್ಕೊಂಡ್ರಿ, ಎಲ್ಲ ಮನೆ ಸ್ವಚ್ಛ ತೊಳ್ಕೊಂಡ್ಬಿಡ್ತೀನಿ ರೀ. ಹ್ಞೂ, ಹಾಯ್ ಫ್ರೆಂಡ್ಸ್.
ಅಲ್ಲ.
ಮಾತಾಡೋದು ನೀವು ಕೂಡ.
ಮಾತಾಡಲ್ಲ.
ಯಾಕ ಕಟ್ಟಿ ಮಾಡಿದ್ದೀವಿ? ಮತ್ತೆ ನೀವು ಹಬ್ಬನೇ ಏನಾರು ಯಾವ್ರಿಬ್ರಿಲ್ಲ ಮನ್ಸು ಬರ್ಲಾಗ್ಯದ್ರಿ ನನಗೆ. ಅಲ್ಲ ಇಲ್ಲ.
ಅಂದವಾದಮ್ಮ.
ಹ್ಞೂ.
ನಾವೊಂದು ಸಲ
ಮೂರು ಮಂದಿ ಇರ್ತೀವ್ರಿ, ಏನೋ ಅನ್ಸ್ತಿದ್ದಿಲ್ಲ. ಅವ್ರಿಬ್ರು ಆ ಕಡೆ,
ಮಾ ಎಲ್ಲರೂ ಒಂದ್ಸಲ ಇದ್ದೀನಿ.
ಇವನು ಆ ಕಡೆ ಬಿಟ್ಟು ಬರ್ಬೇಕಂತಿದ್ರೆ ಅವನ ಅಳ್ಳಕತ್ತಿದ. ನಮ್ಗೆ ಇಲ್ಲಿ ಮನ್ಸು ಬರಲ್ಲ, ಅಷ್ಟು ಮಂದಿ ಅಲ್ಲಿ ಹೋಗಿ ಕೂತ್ರೆ ಹಂಗೆ ನಾವು ಒಬ್ಬಕ್ಕೆ ಏನು ಮಾಡ್ಬೇಕ್ರಿ ಮನ್ಯಾಗ? ಹೌದಿಲ್ಲ ವಿಚ್ಚು?
ಹ್ಞೂ.
ಹಾಂ, ಏನು ಫ್ರೆಂಡ್ಸ, ಅಡ್ಗೆ ಇಟ್ಟು ನೋಡ್ರಿ. ಈಗ ಆ ಕಡೆ ಹೆಸರು ಬೇಳೆ ಕುದ್ಸಿಕಿಟ್ಟಿನಿ. ಹಸಿರು ಬೇಳೆ ಒಂದು ಟಮಾಟೆ ಹಾಕಿಂದ್ರೆ ಹಾಕಿ ಬ್ಯಾಳಿ ಮಾಡ್ಬೇಕಂತ ಕುದ್ಸಿಕಿಟ್ಟಿನಿ ರೀ. ಈ ಕಡೆ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡ್ಬೇಕಲ್ಲತ್ತೀನಿ ರೀ. ಕಟ್ ರೊಟ್ಟಿ ಅವ ರೀ, ನಾ ಕಟ್ ರೊಟ್ಟಿ ಉಣ್ತೀನಿ. ಯಜಮಾನ್ರಿಗೆ ಒಂದು ನಾಲ್ಕು ಬಿಸಿ ಮಾಡ್ಬೇಕಂತ ಮಾಡತ್ತೀನಿ ರೀ. ಮಕ್ಳು ಇದ್ದು ಅಂದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ಮಾಡ್ತಿದ್ರಿ. ಪಾರ್ಗಳು ಇಲ್ಲ, ನನಗೆ ಮನ್ಸು ಬರ್ಲಾಗ್ಯದ. ನಮ್ಮ ಪಾರ್ಗಳಿಲ್ಲ, ಸುಮ್ಮ ಅವ್ರು ಕೊಟ್ಟಕ್ಕೆ ಒಂದು ನಾಲ್ಕು ಮಾಡ್ಬೇಕಂತ ಮಾಡ್ಬೇಕತ್ತೀನಿ ರೀ. ಅವ್ರು ಇದ್ರಂದ್ರೆ ಮಮ್ಮಿ ಮಮ್ಮಿ ಅನ್ಕೋತಿರ್ತಿರು. ಅವ್ರಿಲ್ಲ ನನಗೆ ಮನ್ಸು ಬರಲ್ವಾಗ್ಯದ ರೀ ಫ್ರೆಂಡ್ಸ್ ಮನ್ಯಾಗ. ತೊಗೊಂಡ್ಬಂದವು ಅರ್ಬಿ ಒಂದು ಎಲ್ಲಿ ಇಟ್ಟಿನ ಸಿಗಲ್ಲ. ಊರಿಗೆ ಹೋಗೋದಂದ್ರೆ ಒಂದು ಸಿಗಲ್ಲ ನೋಡ್ರಿ. ಅಂದ್ರೂ ಯಜಮಾನ್ರ ಸ್ವಲ್ಪ ಮನೆಯನ್ನು ಗಾಣ ಇರ್ತಿದ್ದಿಲ್ಲ, ಮನ್ಯಾಗ ಇದ್ರಲ್ಲ ಕಸ ಹೊಡ್ಕೊತ ಕಿಚನ ತೊಳ್ಕೊತಿದ್ರು. ಇವತ್ತು ಒಂದು ಸ್ವಲ್ಪ ಮಾಡ್ಕೊಂಡೆಲ್ಲ ಒಂದು ಜರ ಹೆಸ್ರು ಬೇಳೆ ಬ್ಯಾಳಿ ಪಾಣಿ ಹೊಡಿತೀನಿ ರೀ. ಒಂದಾದ ಮುಂಜಾನೆ ಪಾಣಿ ಹೊಡೆದನ ಅದ್ರ ಮೇಲೆ ಬಿಡ್ತೀನಿ.
ಅಮ್ಮ ತೆಲುಗು ಗೊತ್ತಿಲ್ಲ.
ಅದ್ರ ಪಾರ್ಗಳದಂತೂ ಭಾಳ ಅಂದ್ರೆ ಭಾಳ ನೆನ್ಪು ಹೊಂಟದ್ರಿ. ಇಜ್ಜಿ ಯಾಕೋ
ಗೊತ್ತಿದೆ ಅಲ್ಲಪ್ಪ, ಗೊತ್ತಿಲ್ಲ.
ಏನು ಬಾರಿ ಇದೆಲ್ಲಿ ಬೀಳ್ತೀರಿ?
ಆನೆ ಅಮ್ಮ ನಾನೇ
ಅಡುಗೆ ಮಾಡ್ತೀನಿ ಪಟ್. ಫ್ರೆಂಡ್ಸ ನೋಡಿ ಹಂಗಾಗ್ಬಿಟ್ಟದ. ರೊಟ್ಟಿನೇ ಆಯಿತು, ಪಲ್ಯನೇ ಆಯ್ತು ನೋಡ್ರಿ. ಒಂದು ಸ್ವಲ್ಪ ಹೊರಗೆ ಕುಂದಿರ್ಬೇಕಲ್ಲತ್ತೀನಿ. ಯಜಮಾನ್ರಿ ಫೋನ್ ಹಚ್ಚದ, ಬರ್ತೀನಿ ಹೊಂಟೀನಿ ಅಂತಂದ್ರು. ಅವ್ರು ಬರತನ ಹೊರಗೆ ಕುಂದಿರ್ಬೇಕಂತೇಳಿ ಅರೆ ಕಾಯ್ಕೋತ ಇಲ್ಲಿ ಹೊರಗೆ ಕುಂದಿರ್ತೀವಿ ರೀ. ಏ ವಿಜ್ಜು ಬಾ ಇಲ್ಲಿ, ಟಿವಿ ರೀಚಾರ್ಜ್ ಎಲ್ಲಿ ಖಾಲಿ ಆಗ್ಯಾರ, ಟಿವಿ ನೋಡ್ಬೇಕಂದ್ರೆ ಬಾ ಇಲ್ಲಿ. ಅವ್ರು ಬರತನ ಹೊರಗೆ ದಗ್ಗಿ ಅಂದ್ರೆ ದಗ್ಗಿ ಈ ಕಡ್ದಾರ ಏನು ಕೇಳ್ರಿ, ಬೆಂಕಿ ಆಗ್ಬಿಟ್ಟದ ಭಾಳ. ಅದಕ್ಕೆ ದಗಾಸಕತ್ತದ, ಅದಕ್ಕೆ ಹೊರಗೆ ಕುಂದಿರ್ಬೇಕಂತೇಳಿ ಹೊರಗೆ ಕುಂದ್ರಕತ್ತೀವಿ ನೋಡ್ರಿ. ಬಾ, ಇಲ್ಲಿ ಲೈಟ್ ಹಾಕ್ಯಾರ ನೋಡ್ರಿ. ಈಗ ಮೊದ್ಲ ಈ ಲೈಟ್ ಇದ್ದಿಲ್ಲ ರೀ, ಎಲ್ಲ ಕತ್ಲಾತಿತ್ತು ನಮ್ಮ ಮನೆ ಮುಂದೆ. ಈ ದೊಡ್ಡ ಕಂಬಕ್ಕೆ ಲೈಟ್ ಹಾಕ್ಯಾರ ರೀ. ಮೊನ್ನೆ ಈಗ ಒಂದು 4-5 ದಿನ ಆಯ್ತು ನಾವು ಊರಿಗೆ ಹೋಗಿದ್ನಲ್ರಿ, ಅವಾಗ ಹಾಕ್ಯಾರಂತ. ಕಟ್ ನೀರು ಬಿಸಿಲು ಒಂದು ಜರನೂ ಗಾಳಿ ಇಲ್ಲ ರೀ. ಹಾಂ, ಒಂದು ಜರನೂ ಗಾಳಿ ಇಲ್ಲ ನೋಡ್ರಿ ಫ್ರೆಂಡ್ಸ್, ಅಷ್ಟು ದಗಿ ಬಿಡ್ಲಾಕತ್ತದ.
ಬಂದ.
ಉಪ್ಪು ಹೊಂಟ್ರತ್ತಲ್ಲ ಈಗ.
ಯಾವಾಗ? ತುಂಬ ಬಂದ.
ಅವ್ರು ಬಂದು ಮೈ ತಕ್ಕೊಂಡು ಪೂಜೆ ಅದು ಮಾಡ್ಬೇಕು, ಮತ್ತೆ ಲೇಟ್ ಆಗ್ಬಿಡ್ತದೆ ರೀ.
ಬಂದದ.
ಈಗ ಆಲ್ರೆಡಿ 8, 8:30 ಆಗ್ಯದ. ಜಿ ಮಾತಾಡ.
ಏನಪ್ಪ ನಿಂತಿದ?
ಬರ್ತಾರೆ ಬರ್ತಾರೆ. ಇಲ್ಲಿ ಕೂತೀವ್ರಿ. ಒಂದು ತುಳಸಿ ಗಿಡಕ್ಕೆ ಹಿಂಗೆ ಒಣಗೋಗ್ಯದ ಒಂದು ಜರ. ನಾವು ಊರಿಗೆ ಹೋಗಿದ್ನಲ್ರಿ. ಯಜಮಾನ್ರಿ ಬಂದ್ರು ನೋಡ್ರಿ. ನಮ್ಮ ಬಿಜ್ಜು ಹೋಗಿ ಕೂತಾನ ಗಾಡ್ಯಾಗ. ಬಿಜ್ಜು ಹೋಗಿ ಕೂತಾನ್ರಿ. ಈಗ ಬತ್ತ ನಾಯಿ ಬಣ್ಣ ಸಾಗಾಡದೆ ಮಾತಾಡಂದ್ರೆ ಮಾತಾಡಲಾಗೇನ್ರಿ.
ಗಾಡಿ ನಡೆಸ್ನಿ. ಹಾಯ್ ಫ್ರೆಂಡ್ಸ್ ಅವರಿಗೆ.
ಹ್ಞೂ, ಆಗ ಮಾತಾಡಲಾಗೇನ್ರಿ.
ಫ್ರೆಂಡ್ಸ್ ಅನ್ನ.
ಆಯ್ ಬಾಳ.
ಸಮಸ್ಯೆ ದಿನ ಬರ್ರಿ ನಾವು.
ಒಳಗರೆ ಬರ್ರಿ ನೀವೇನ. ಪಪ್ಪ ಬರ್ನ, ಭಾಳ ಚಂದ ಮಾತು ಬರ್ತಾವ ನಿನಗ.
ಹಿಂಗೆ ನಿಂತು ತಿರುಸ್ಬೇಕು. ಆಗ ಹಿಂಗೆ ತಿರುಸ್ ಬರ್ತದೆ ತಿರುಸ್.
ಬಾ, ಬಕ್ಕೊಳದಾರ ಗಾಡಿ ಹೋಸ. ಬಾಯ್ ವಿಜ್ಜು, ಬಾಯ್. ನಂಗೆ ಬಿಟ್ಟು ಹೋತಿ ಬೇಡಪ್ಪ, ನಾನು ಬರ್ತೀನಿ. ಗಾಡಿ ಹಚ್ಚ ಕೊಡ್ರಿ ಫ್ರೆಂಡ್ಸ್. ಬಾ ಬಾ. ಗಾಡಿ ಈ ಕಡೆ ಹಚ್ತಾರೆ, ಈ ಕಡೆ ಸೈಡಿಗೆ ಹಚ್ಚನ ಪಾರ್ಗಳು ಕ್ರ್ಯಾಚ್ ಮಾಡ್ತಾರೆ ಗಾಡಿಗೆ. ಅವ್ರ ಪಪ್ಪ ವಾರನ ಓಡಿ ಹೋದ್ ನೋಡ್ರಿ, ದಿನಿ ನಿನ್ನೆ ನಿನ್ನೆ ಏನು ವಿಜ್ಜು ಅಲ್ಲೇ. ಹಾಂ ವಿಜ್ಜು, ಅವ್ರ ಪಪ್ಪ ಸಮೋಸೆ ತೊಗೊಂಬಂದಾರ ನೋಡ್ರಿ ತಿನ್ಲಿಕ್ಕ. ವಿಜ್ಜು ಏನ ಏನದ? ಸೇವ ಸೇವ್ ಚಾನ್ಸ್ ಹೊಡಿ ಒಬ್ಬರೇ, ಅಣ್ಣ ಇಲ್ಲ ಅಕ್ಕ ಇಲ್ಲ.
ಏ ಪುಟಿ, ಇದು ಖಾಲಿ ಜ್ಯೂಸ್ ಅಂತ ಬರ್ರಂಗ.
ಏನ್ರಿ?
ಅವೇ ಅವು.
ಮನೆಗಳು
ತೆಗದೆಲ್ಲ.
ಒಳಗೆ ಸೇರೋದು ಬರ್ಲಾಗದ. ಅವೇ.
ಇವು ಎಂಥ ಪರಿಚಯ ಇರೋದಲ್ರಿ ಫ್ರೆಂಡ್ಸ. ನೋಡ್ರಿ ಇಲ್ಲಿ ಹೆಸರುಬೇಳೆ ಸಾಂಬಾರಿ, ರೊಟ್ಟಿ ಮಾಡೀನಿ. ಪಾಣಿ ಹೊಡೆದು ನೋಡಿದ್ರೆ ಒಂದು ಸ್ವಲ್ಪ ಯಜಮಾನ್ರು ಸಮೋಸೆ ತಂದಾರಿ, ಬಟಾಟೆ ಸಮೋಸೆ. ನಮ್ಮ ವಿಜ್ಜು ಅರ್ಧ ತಿಂದು ಅರ್ಧ ಇಟ್ಟು ಹೋಗ್ತಾನೆ ನೋಡ್ರಿ ಹಂಗೆ ವಾಲ್ ಅಂತೇಳಿ. ಅವ ಅಲ್ಲಿ ಮಕ್ಕಳ ನೋಡ್ರಿ. ಬಿಜ್ಜು ಹಾಯೇನು ಮಕ್ಕಳನ್ರಿ ಅವ ಅಲ್ಲಿ. ನಾವು ಊಟ ಮಾಡ್ಲಿಕತ್ತೀವಿ ಫ್ರೆಂಡ್ಸ. ಊಟ ಮಾಡಮ್ ಬರ್ರಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಊಟ ಮಾಡಮಿ.
ಊಟ ಊಟ ಮಾಡಮ್ಮ ಅಂದ್ರೆ ಹ್ಯಾಂಗ ಮಾಡ್ತಾರೆ ನೋಡ್ರಿ.
ಒಂದೇ ನಿಮಿಷ.
ರಮ್ಮಿ ಆಡ್ತೀರಲ್ರಿ, ರಮ್ಮಿ ಆಡ್ಲಕತ್ತಾರ ನೋಡ್ರಿ.
ಆಡ್ಬೇಕು ಚಂದ.
ಏನು ಚಂದ ಇರ್ತದ.
ತೋರಿಸ್ಬಿಡ್ದಂಗೆ.
ಪಾರಗಳದು ಇಲ್ಲ ನಡೆದದ್ರಿ ಇವ್ರದ್ದು ರಮ್ಮಿ ಆಡೋದು. ಪಾರಗಳದ ನಾ ಮಾಡ್ತೀರಿ, ಪಪ್ಪ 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 ಕುಂದ್ರೆ ಬಿಡ್ತೀರಿ ನಿಮ್ಗೆ. ಹ್ಞೂ.
ಅವ್ರು ಹೋಗ್ಯಾರ, ನಾನು ಯಾವತ್ತು.
ಅವ್ರು ಇದ್ರಂದ್ರೆ ಮೊಬೈಲ್ ಹಿಡಿ ಬಿಡಲ್ಲಲ್ರಿ ನಿಮ್ಗೆ.
ಅವ ಈ ಕಡೆ ಈ ಕಡೆ.
ಹ್ಞೂ, ನಡಕ್ ಇಜ್ಜಿರಿ.
ಬರ್ರಿ, ರೊಟ್ಟಿ ಸಾಂಬಾರ್ ಕಲ್ಸಿದೀನಿ, ಫುಲ್ ಟೇಸ್ಟಾಗಿ ಬರ್ತದೆ ತಿನ್ನಕ್ಕೆ.
ಹ್ಞೂ.
ತಿನ್ನಕ್ಕೆ ಸೂಪರ್ ಆಗಿರುತ್ತೆ. ನೀವು ತಿನ್ನಿ ನಿಮ್ಮ ಮನ್ಯಾಗ ಮಾಡ್ಕೊಂಡು.
ನಮ್ಮ ಮನೆ ಕರೆ ಬಿಟ್ಟಾರಿ, ಮನೆ ಮಾಡ್ಕೊಳಲ್ರಿ.
ಅವ್ರು ಬರೋದಾಗಲ್ಲ, ಫುಲ್ ಬೀಜ ಎಲ್ಲ.
ಬರ್ತಾರೆ. ವಿಡಿಯೋ ಮಾಡ್ಲಕ್ಕಲ್ರಿ, vlog ಮಾಡಿ ಹಾಕ್ಲಿಕ್ಕ ಫುಲ್ ಬಿಜಿ ಆಗ್ಬಿಡ್ತಾರೆ. ನಾಳೆ ನೋಡ್ತಾರೆ ವಿರಾದ ಫುಲ್ ವಿಡಿಯೋ.
ಪಿಲ್ಲು ವಿರಾಜ್ ಊಟ ಮಾಡಮ್ ಬನ್ನಿ. ನಾಳೆ ನಮ್ಮ ವಿಡಿಯೋ ನೋಡ್ರಿ.
ನೋಡ್ತಾರೆ ಗ್ಯಾರಂಟಿ. ನಾಳೆ ಸಮಸ್ಯೆ ತಿಂದಿರಿ ನಾವು ಬಿಟ್ಟು ಅಂತಾರೆ ಅವರು.
ಶರ್ಟ್ ಮಮ್ಮಿ
ಖಾರ ತಿಂತೀನಿ. ಊಟ ಮಾಡ್ತೀವಿ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ತಪ್ಪು ಏನದು?
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತ ಇವತ್ತಿನ ಬ್ಲಾಗ ಮುಗಿಸ್ತೀನಿ ರೀ. ಮುಂದಿನ ಬ್ಲಾಗ್ಗಳಾಗ ಸಿಗೋಣ ಫ್ರೆಂಡ್ಸ್, ಬಾಯ್.